ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಭಾರತದ ಸಂವಿಧಾನ ದಿನಾಚರಣೆ ಕುರಿತು ಒಂದು ಚಿಕ್ಕ ಭಾಷಣದ ಮಾಹಿತಿಯನ್ನು ನೋಡೋಣ. ಇದು ವಿದ್ಯಾರ್ಥಿಗಳಿಗೆ ಅತಿ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿ. ಸಂವಿಧಾನ ದಿನಾಚರಣೆ. ಮಾನ್ಯ ಅತಿಥಿಗಳೇ, ಗೌರವಾನ್ವಿತ ಶಿಕ್ಷಕರೇ, ಪ್ರಿಯ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಬಂಧುಗಳಿಗೂ ನನ್ನ ನಮಸ್ಕಾರ. ಇಂದು ನಾವು ಇಲ್ಲಿ ಸೇರಿರುವುದು ಅತ್ಯಂತ ಮಹತ್ವದ ದಿನವಾದ ಭಾರತದ ಸಂವಿಧಾನ ದಿನಾಚರಣೆಯನ್ನು ಸ್ಮರಿಸಲು. ನವೆಂಬರ್ 26ರಂದು 1949ರಲ್ಲಿ ಭಾರತದ ಸಂವಿಧಾನವನ್ನು ಸಂವಿಧಾನ ಸಭೆಯು ಅಂಗೀಕರಿಸಿತು. ಸಂವಿಧಾನವು ಕೇವಲ ಒಂದು ದಾಖಲೆ ಮಾತ್ರವಲ್ಲ, ಅದು ನಮ್ಮ ರಾಷ್ಟ್ರದ ಆತ್ಮ, ನಮ್ಮ ಸ್ವಾತಂತ್ರ್ಯದ ಪ್ರತೀಕ ಮತ್ತು ಪ್ರಜಾಪ್ರಭುತ್ವದ ಆಶಾದೀಪ. ನಾವು ಇಂದು ಪಾಲಿಸುವ ಪ್ರತಿಯೊಂದು ಹಕ್ಕು, ಕರ್ತವ್ಯ ಮತ್ತು ನಮ್ಮ ದೇಶದ ಆಡಳಿತದ ಪ್ರತಿಯೊಂದು ದಾರಿದೀಪ ಸಂವಿಧಾನದಲ್ಲಿದೆ. ಭಾರತ ಸಂವಿಧಾನದ ಹುಟ್ಟು, ಐತಿಹಾಸಿಕ ಹಿನ್ನೆಲೆ. ಬ್ರಿಟಿಷರ ದೀರ್ಘಕಾಲದ ಆಡಳಿತದ ನಂತರ ಸ್ವತಂತ್ರ ಭಾರತಕ್ಕೆ ಹೊಸ ದಾರಿ ಬೇಕಾಗಿತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ 299 ಸದಸ್ಯರ ಸಂವಿಧಾನ ಸಭೆ 2 ವರ್ಷ 11 ತಿಂಗಳ 18 ದಿನ ಶ್ರಮಿಸಿ ಜಗತ್ತಿನ ಅತ್ಯಂತ ದೊಡ್ಡ ಸಂವಿಧಾನವನ್ನು ರಚಿಸಿತು. ಭಾರತದ ಸಂವಿಧಾನವು ಅಮೆರಿಕದ ಸ್ವಾತಂತ್ರ್ಯತೆ ಕಲ್ಪನೆ, ಬ್ರಿಟಿಷರ ಸಂಸತ್ತಿನ ರಚನೆ, ಐರ್ಲೆಂಡಿನ ರಾಜ್ಯದ ಆದರ್ಶ, ಆಸ್ಟ್ರೇಲಿಯಾದ ಫೆಡರಲ್ ವ್ಯವಸ್ಥೆ, ಫ್ರಾನ್ಸಿನ ಸ್ವಾತಂತ್ರ್ಯ, ಸಮಾನತೆ, ಬಾಂಧತೆ ಇವೆಲ್ಲವನ್ನು ಒಳಗೊಂಡಿದೆ. ಇದು ಜಗತ್ತಿನ ಅತ್ಯಂತ ವಿಶಾಲ, ಪ್ರಜಾಪ್ರಭುತ್ವಪರ ಮತ್ತು ಮಾನವ ಮೌಲ್ಯಗಳೊಂದಿಗೆ ಕೂಡಿದ ಸಂವಿಧಾನ. ಸಂವಿಧಾನ ರಚನೆಯಲ್ಲಿ ಅಂಬೇಡ್ಕರರ ಪಾತ್ರ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ನಾವು ಸಂವಿಧಾನ ಶಿಲ್ಪಿ ಎಂದು ಗೌರವಿಸುತ್ತೇವೆ. ಅವರು ಕೇವಲ ಕಾನೂನಿನ ಪಂಡಿತರಲ್ಲ, ಅವರು ಮಾನವ ಹಕ್ಕುಗಳ ಯೋಧರು. ಅವರ ದೃಷ್ಟಿಯಲ್ಲಿ ಸಂವಿಧಾನವು ಎಲ್ಲರಿಗೂ ಸಮಾನ ಅವಕಾಶ ನೀಡಬೇಕು, ದುರ್ಬಲರನ್ನು ರಕ್ಷಿಸಬೇಕು, ಜಾತಿ, ಧರ್ಮ, ಪಂಥಗಳ ಭೇದವಿಲ್ಲದ ಭಾರತ ನಿರ್ಮಿಸಬೇಕು ಎಂಬುದಾಗಿತ್ತು. ಅವರ ತತ್ವಗಳು ಇಂದು ನಮ್ಮ ದೈನಂದಿನ ಜೀವನದಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತವೆ. ಸಂವಿಧಾನದ ಪ್ರಸ್ತಾವನೆ, ಭಾರತದ ಆತ್ಮಸ್ವರ. ಸಂವಿಧಾನದ ಹೃದಯ ಎಂದರೆ ಅದು ಪ್ರಸ್ತಾವನೆ. ಪ್ರಸ್ತಾವನೆ ನಮಗೆ ತಿಳಿಸುವುದು ಭಾರತವು ಪ್ರಜಾಸಂಪನ್ನ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಪ್ರಭುತ್ವ ಗಣರಾಜ್ಯ ಎಂದು.
ಇದು ನಮಗೆ ಐದು ಮಹತ್ವದ ಮೌಲ್ಯಗಳನ್ನು ನೀಡುತ್ತದೆ. ನ್ಯಾಯವು ಸಾಮಾಜಿಕ, ಆರ್ಥಿಕ, ರಾಜಕೀಯ ವ್ಯವಸ್ಥೆಯನ್ನು ಒದಗಿಸುತ್ತದೆ. ಸ್ವಾತಂತ್ರ್ಯವು ಚಿಂತನೆ, ಅಭಿವ್ಯಕ್ತಿ, ನಂಬಿಕೆ, ಧರ್ಮಗಳನ್ನು ಒದಗಿಸುತ್ತದೆ. ಸಮಾನತೆಯು ಎಲ್ಲರಿಗೂ ಸಮಾನ ಅವಕಾಶಗಳನ್ನು ನೀಡುತ್ತದೆ. ಸೌಹಾರ್ದತೆಯು ಸಹೋದರತ್ವ, ಪರಸ್ಪರ ಬಾಂಧವ್ಯತೆಯನ್ನು ನೀಡುತ್ತದೆ. ಘನತೆಯು ಮಾನವ ಗೌರವವನ್ನು ಒದಗಿಸುತ್ತದೆ. ಮೂಲಭೂತ ಹಕ್ಕುಗಳು ನಮ್ಮ ಸ್ವಾತಂತ್ರ್ಯದ ಕವಚ. ಭಾರತದ ಪ್ರತಿ ಪ್ರಜೆಗೂ ಸಂವಿಧಾನವು ಮೂರನೇ ಭಾಗದಲ್ಲಿ ಆರು ಪ್ರಮುಖ ಮೂಲಭೂತ ಹಕ್ಕುಗಳನ್ನು ನೀಡುತ್ತದೆ. ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರೋಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನ ಪರಿಹಾರದ ಹಕ್ಕು. ಇವು ನಮ್ಮ ವ್ಯಕ್ತಿಗತ ಮತ್ತು ಸಾಮಾಜಿಕ ಜೀವನಕ್ಕೆ ಆಧಾರ ಸ್ತಂಭಗಳು. ಇದರಿಂದಾಗಿ ದೇಶವು ಪ್ರಜಾಪ್ರಭುತ್ವದ ದಾರಿಯಲ್ಲಿ ನಡೆಯುತ್ತದೆ. ಸಂವಿಧಾನ ದಿನಾಚರಣೆಯ ಮಹತ್ವ. ನಾವು ಸಂವಿಧಾನ ದಿನವನ್ನು ಆಚರಿಸುವುದರ ಮುಖ್ಯ ಕಾರಣ ಸಂವಿಧಾನದ ಮೌಲ್ಯಗಳನ್ನು ಮರೆಯಬಾರದು, ಹಕ್ಕು ಕರ್ತವ್ಯಗಳ ಅರಿವು ಮೂಡಿಸಬೇಕು, ನೈತಿಕ ಪ್ರಜಾಪ್ರಭುತ್ವವನ್ನು ಬಲಪಡಿಸಬೇಕು, ಯುವ ಪೀಳಿಗೆಗೆ ದೇಶದ ಆಳ್ವಿಕೆಯ ತಿಳುವಳಿಕೆ ನೀಡಬೇಕು. ಈ ದಿನವು ಕೇವಲ ಆಚರಣೆಗಾಗಿಯಲ್ಲ, ಆತ್ಮ ಪರಿಶೀಲನೆಗಾಗಿಯೂ ಮಹತ್ವದ್ದಾಗಿದೆ. ಇಂದು ನಾವು ಸಂವಿಧಾನದ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಪಾಲಿಸಬೇಕು ಎಂದು ಪ್ರತಿಜ್ಞೆ ಮಾಡೋಣ. ನಾವು ಮಾಡುವ ಪ್ರತಿಯೊಂದು ಕೆಲಸವು ಸಂವಿಧಾನದಲ್ಲಿ ನಂಬಿಕೆ ಇಡುವಂತೆ ಮಾಡಲಿ. ನಾವು ನಮ್ಮ ಹಕ್ಕುಗಳನ್ನು ಸದುಪಯೋಗಪಡಿಸಿಕೊಳ್ಳುವುದರ ಜೊತೆಗೆ ಕರ್ತವ್ಯಗಳನ್ನು ಗಂಭೀರವಾಗಿ ಪಾಲಿಸೋಣ. ಅಂಬೇಡ್ಕರ್ ಅವರ ಕನಸಿನಂತೆ ಸಮಾನತೆ, ಸೌಹಾರ್ದತೆ, ನ್ಯಾಯ ಮತ್ತು ಮಾನವೀಯತೆಯ ಭಾರತ ನಿರ್ಮಿಸೋಣ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್.